ಬಳ್ಳಾರಿಯಲ್ಲಿ ಬಿಜೆಪಿ ಬರ್ತಾಣ. 10 ವರ್ಷದಿಂದ ಚೆನ್ನಾಗಿ ಡೆವಲಪ್ ಆಗಿದೆ.
ಬಿಸಿಲಾಗ ಕೂತ್ಕೊಂಡು ಏನು ನೆರಳೈತಾ ನಮಗೆ ಬಡವರಿಗೆ? ಎಲ್ಲರೂ ಗೆಲ್ಲ ತಕನ ಅಷ್ಟೇ, ನಾವ್ ಮಾಡ್ತೀವಿ ನಾವ್ ಮಾಡ್ತೀವಿ, ಗೆದ್ದ ಮ್ಯಾಗ ಯಾರು ಮಾಡಲ್ಲ.
ಬೆಳ್ಳಗ್ ಬಟ್ಗಳು ಹಾಕ್ಕೊಂಡ್ ಬರ್ತಾರೆ, ನಮ್ಮ ಕರ್ರಗದವ. ನೀನ್ ಯಾರ ಗುರ್ತಿಲ್ಲ, ನಾವ್ ಯಾರ ಗುರ್ತಿಲ್ಲ ನಿನ್ಗೆ.
ಯಾರು ಉಬೇದೇನು ಮಾಡಂಗಿಲ್ಲ ನಮ್ಗೆ. ನಾವು ಕೈ ತಗೊಂಡೋಗಿ ಉಬೇದ ನಾವೇ ಕೆಲಸ ಮಾಡ್ಕೊಂಡು ಆರಾಮ್ ಊಟ ಮಾಡಿ ಚೆನ್ನಾಗಿ ದುಡ್ಕೊಂಡು ತಿಂತಾ ಇದ್ದೀವಿ ನಾವು.
ಕಾಂಗ್ರೆಸ್ ಇದ್ರೆ ಕಾಂಗ್ರೆಸ್ ಇದ್ದ ಒಳ್ಳೆ ಕೆಲ್ಸಗಳು ಆಗ್ತದವ. ಇವ್ರು 15 ವರ್ಷದಿಂದ ಇದ್ರೆ ಏನ್ ಮಾಡ್ಯಾರ?
Sriramulu ಸರ್ ಆಗ್ತಾರೆ, ಅವ್ರ ಪಲ್ಯ ಅಲ್ಲೇ ಇದೆ ಸರ್ ಬಳ್ಳಾರಿ.
ಅಂದ್ರೆ rahul gandhi ಆಗ್ಬೋದು ಅಂತ ನಾವು ಅನ್ಕೊಂಡಿದೀವಿ, ಏನಾಗ್ತದ ಅದು ಗೊತ್ತಿಲ್ಲ.
ಬಳ್ಳಾರಿ ಈ ಬಾರಿ ಪೈಪೋಟಿ ಬರೋಬ್ಬರಿ. ಯಾಕೆಂದ್ರೆ ತುಕಾರಾಮ್ ರಾಮ್ ಒಂದ್ ಕಡೆ, Sriramulu ರಾಮ್ ವರ್ಸಸ್ ರಾಮ್. ಈ ಬಾರಿ ಬಳ್ಳಾರಿಯಲ್ಲಿ ಗೆಲ್ಲೋರು ಯಾರು? ಬಿಜೆಪಿಯ ಮೋದಿ ಗ್ಯಾರಂಟಿನ, ಕಾಂಗ್ರೆಸ್ನ ಸಿದ್ದು DK Shivakumar ಗ್ಯಾರಂಟಿನ? ಜನರಿಗೆ ಯಾರ ಪರ ಒಲವಿದೆ? ಮತದಾರನ ಮನದಾಳವನ್ನು ತಿಳ್ಕೊಳ್ಳೋದಕ್ಕೆ ನಾವು ಬಳ್ಳಾರಿಗೆ ಬಂದಿದ್ದೀವಿ. ಬನ್ನಿ, ಬಳ್ಳಾರಿಯಲ್ಲಿ ಬಿಜೆಪಿ ಒಂದೇ ಕ್ಷೇತ್ರ ಗೆದ್ದಿರೋದು, ಜೆಡಿಎಸ್ ಒಂದು ಕ್ಷೇತ್ರ, ಉಳಿದ 6 ಕ್ಷೇತ್ರ ಕಾಂಗ್ರೆಸ್ ಕೈಯಲ್ಲಿದೆ. ಹಾಗಾದ್ರೆ ಈ ಬಾರಿ ಗೆಲುವು ಯಾರಿಗೆ? ಮತದಾರನ ಮನದಾಳವನ್ನ ತಿಳ್ಕೊಳ್ಳೋಣ ಬಳ್ಳಾರಿಯಲ್ಲಿ. ಈಗ ಚುನಾವಣೆ ಬಂತು, ಯಾರು ಬಂದ್ರೆ ಈ ನಮ್ಮ ಬಳ್ಳಾರಿ ಅಭಿವೃದ್ಧಿಗೆ ಒಳ್ಳೇದಾಗುತ್ತೆ?
ಯಾರು ಬಂದ್ರೆ ಅಭಿವೃದ್ಧಿ ಆಗುತ್ತಂದ್ರ ನೋಡ್ರಿ, ಮಾಡೋದು ಏನೋ ಇವಾಗ ಮಾಡ್ತಾ ಇದ್ದಾನೆ. ಕರೆಂಟು ಫ್ರೀ ಕೊಟ್ಟಾನ, ಆಮ್ಯಾಕ ಗೃಹಲಕ್ಷ್ಮಿಗೆ ಅಂತ 2000 ರೂಪಾಯಿ ಕೊಟ್ಟಾನ, ರೇಷನಿಗೆ ಅಂತ ಒಬ್ಬರಿಗೆ 150 ರೂಪಾಯಿ ಏನೋ ಕೊಡ್ತಾ ಇದ್ದಾನ.
5 ಕೆಜಿ ಅಕ್ಕಿ, 32 ರೂಪಾಯಿ.
5 ಕೆಜಿ ಹಾಂ, ಅದೆಲ್ಲ ಕೊಟ್ಟಾನ. ಏನೋ ನಾವಂತೂ ಇದೆಲ್ಲ ಮಾಡ್ಯಾನಂತ ಮಾಡ್ತಾ ಇದೀವಿ ಅಷ್ಟೇ.
ಕಾಂಗ್ರೆಸ್ ಒಳ್ಳೇದ್ ಮಾಡ್ತಾ ಇದಾರೆ,
ಮಾಡ್ಯಾನ ಅನ್ನೋದು ಗೊತ್ತಾಗುತ್ತಲ್ರಿ.
ಅದಕ್ಕೆ ಈ ಬಾರಿ ತುಕಾರಾಮ್ ಬಂದ್ರೆ ಒಂದು ಒಳ್ಳೇದಾಗ್ಬೋದು.
ಆಗ್ಬೋದು.
ಹಾಗಾದ್ರೆ ಕೇಂದ್ರದಲ್ಲಿ ಮೋದಿ ಸರ್ಕಾರ 10 ವರ್ಷ ಆಯ್ತು.
ಹೌದು.
ಮೋದಿ ಬೇಕಾ ಅಥವಾ ಬದಲಾವಣೆ ಬೇಕಾ?
ಏನ್ ನಮಗೆ ಏನ್ ಬೇಕ್ರಿ, ಇವಾಗ ಬರ್ತಕ್ಕಂಥವ್ರು ಯಾರು ಏನ್ ಮಾಡ್ತಾ ಇದಾರೋ ಅದ್ರ ಮೇಲೆ ಡಿಪೆಂಡ್ ನಮಗೆ. ಮೋದಿ ಇರ್ತಾನೋ ಮತ್ತೆ ಬೇರೆಯವ್ರು ಕುಂದಿರ್ತಾರೋ ನಮಗೆ ಗೊತ್ತಿಲ್ಲ. ನಾವು ಇಲ್ಲಿರೋರು, ಇಲ್ಲಿದೇನೈತಿ ಇಷ್ಟೇ ನೋಡ್ಕೊಂತೀವಿ.
ಬಳ್ಳಾರಿಯಲ್ಲಿ ಬಿಜೆಪಿ ಬರ್ತಾಣ. 10 ವರ್ಷದಿಂದ ಚೆನ್ನಾಗಿ ಡೆವಲಪ್ ಆಯ್ತು. ಮೊದಲು ಕಾಂಗ್ರೆಸ್ ಇತ್ತು. ಕಾಂಗ್ರೆಸ್ ಇದ್ದಾಗ ರೋಡು ಗಿಡ ಯಾವ ಇದ್ದಿಲ್ಲ. ಇವ್ರು ಬಂದಲ್ಲಿ ಡೆವಲಪ್ ಆಗಿದೆ. ಮೊದಲು ಸೋನಿಯಾ ಗಾಂಧಿ ಪೀರಿಯಡಲ್ಲಿ ಎಲ್ಲ ಸ್ಯಾಂಕ್ಷನ್ ಆಗಿರೋವು ಓಕೆ, ಆದರೆ ಕೆಲಸ ಅಂತೂ ಕಂಡಿಲ್ಲ. ಅದಾಗಿರ್ಬೋದು, ಆದರೆ ಸ್ಯಾಂಕ್ಷನ್ ಆಗಿರೋದು ಎಲ್ಲರಿಗೂ ಗೊತ್ತಿದೆ. ಆದರೆ ಬಿಜೆಪಿ ಗೌರ್ಮೆಂಟ್ ಬಂದಲ್ಲಿ ಟೋಟಲ್ ಡೆವಲಪ್ ಆಗಿದೆ ಬಳ್ಳಾರಿ, ಭಾಳ ಚೆನ್ನಾಗಿದೆ. ಏರ್ಪೋರ್ಟ್ ಒಂದು ಆಗ್ಬಿಟ್ರೆ ನಮ್ಮಂಥ ಬಡಪಾಯಿಗಳಿಗೆ ಭಾಳ ಜನಕ್ಕೆ ಬಿಜೆಪಿ ಒಂದು ಜನಾರ್ದನ್ ರೆಡ್ಡಿ ಅವರು ಒಂದು ಸ್ಕೀಮ್ ತಂದಿದ್ದಾರೆ ಏರ್ಪೋರ್ಟಲ್ಲಿ. ಅದೊಂದು ಓಪನ್ ಆಗ್ಬಿಟ್ರೆ ನಮ್ಮಂಥ ಬಡಪಾಯಿಗಳು ಬದುಕ್ತೀವಿ. ನಮ್ಮಂಥವ್ರು ಒಂದು 5,000 ಜನ ಕೆಲಸ ಬಂದರೆ ಕಸ ಬಳ್ದಾಗಲಿ ಬದುಕಿ ಬಿಡ್ಬೋದು ನಾವು.
ಇವಾಗ ಬೆಂಗಳೂರು ಸಿಟಿಯಲ್ಲೆಲ್ಲ ಏರ್ಪೋರ್ಟ್ ಬಂದಿದೆ. ಈಗ ಅಲ್ಲಿರೋರಿಗೆಲ್ಲ ಚೆನ್ನಾಗಿ. ನಾವು ಎದಕ್ಕೆ ಹೋಗ್ತೀವಿ ಅಂದ್ರೆ ಬೆಂಗಳೂರಿಗೆ ದುಡಿಯೋಕೆ. ನಮಗಿಲ್ಲಿ ಕೆಲಸ ಇಲ್ಲದಕ್ಕೆ ಬೆಂಗಳೂರಿಗೆ ಹೋಗ್ತಾ ಇದೀವಿ. ನಮ್ಮನ್ನು ಬೆಂಗಳೂರಾಗ ಏನು ಮಾಡ್ತಾರೆ, ನಮ್ಮನ್ನ ಕೆಲಸಕ್ಕೆ ಕರ್ಕೊಂಡು ನಮ್ಗೆ ಪೇಮೆಂಟ್ ಮಾಡಲ್ಲ. ನಮ್ಮ ಸ್ವಂತ ಊರಲ್ಲಾದರೆ ಇವತ್ತೆಲ್ಲ ನಾನು ನಿಮ್ಮಂಥವ್ರ ತಕ್ಕ ಬಂದು ಅಣ್ಣ ನನಗೆ ಪೇಮೆಂಟ್ ಬಂದಿಲ್ಲ ಅಣ್ಣ ಅಂತೇಳಿ ನಾವು ಫೈಟ್ ಮಾಡ್ಬೇಕು. ಬೆಂಗಳೂರಲ್ಲಿ ಹೋದ್ರೆ ನಮಗೆ ಫೈಟ್ ಮಾಡೋಕ್ಕೂ ಇಲ್ಲ, ಬಡ್ದು ಕಳಿಸ್ಬಿಡ್ತಾರೆ. ನಮ್ಗೆ ಇಲ್ಲಿ ಲೋಕಲ್ ಆದರೆ ನಮ್ಮ ಹೆಂಡ್ರು ಮಕ್ಕಳ ಜೊತೆಗೆ ನಾವು ಬದುಕ್ಬೋದು. ಹಂಗಾಗಿ ಇಂಡಿಯಾ ಸರ್ಕಾರ ಬಂದರೆ ನಮಗೆ ಚೆನ್ನಾಗಿ. ಇಲ್ಲಿ
ಕೇಂದ್ರದಲ್ಲಿ ಮೋದಿನ ಮೂರನೇ ಬಾರಿ?
ಕೇಂದ್ರದಲ್ಲಿ ಮೋದಿ ಬಂದನ ಒಂದು ಓಕೆ, ಆದರೆ ನಮಗೆ ಅಕ್ಕಿ ಕೊಡೋದು ಏನಿದೆಲ್ಲ ಪೆನ್ಷನ್ ಏನು ಅಲ್ಲಿಂದ ಬರ್ತೈತೆ ನಮಗೆ, ಅದು ನಮಗೆ ರೈತರ ಮುಖಾಂತರ ನಮಗೆ ಏನು ಬರೋದು ಬೆನಿಫಿಟ್ ಐತೆ ಅದು ಬರ್ತಾ ಇಲ್ಲ. ಸೆಂಟ್ರಲ್ಲಿ ಇನ್ನೊಬ್ರು ಬಂದು ನಮಗೆ ನಡುಕ ಬ್ರೇಕ್ ಮಾಡಿ ಅವ್ರು ಅಲ್ಲಿಂದ ಸ್ಯಾಂಕ್ಷನ್ ಮಾಡೋದು ನಮ್ಮ ಕೈಗೆ ಅಮೌಂಟ್ ಬರ್ತಾ ಇಲ್ಲ. ಅಲ್ಲಿಂದ ಬರ್ತತೆ, ಇಲ್ಲಿ ನೋಡೋಕೆ ಏನಾಗ್ಬಿಡ್ತೈತೆ, ನನ್ನ ಗೌರ್ಮೆಂಟು ನಿನ್ನ ಗೌರ್ಮೆಂಟ್ ಅಂತೇಳಿ ನಮ್ಮ ಕಡೆಗೆ ಬಡಪಾಯಿಗಳಿಗೆ ಅಮೌಂಟ್ ಸರಿಯಾಗಿ ನಮಗೆ ಕೊಡ್ತಾ ಇಲ್ಲ. ನಮಗೆ ಅವ್ರು ಬಿಟ್ಟಾರ, ನಮ್ಗೆ ಇಲ್ಲಿ ಅಮೌಂಟ್ ಬರ್ತದೆ. ಇಲ್ಲಿವ್ರೆ ಅಂತಾರೆ ಅವ್ರು ಬಿಟ್ಟಿಲ್ಲ ಅಂತ ಅವರು. ಇವಾಗ ನೋಡ್ರಿ ಅಕ್ಕಿ ನೋಡ್ರಿ, ಅಕ್ಕಿ ಒಂದು ತಿಂಗಳು ಬಂದರೆ ಒಂದು ತಿಂಗಳು ಬರೋಲ್ಲ. ನಾವಾಗಿ ಸ್ಟೋರಾಗಿ ಹೋಗಿ ಕೇಳಬೇಕು ಒಂದು. ಎರಡನೇದು ಅಲ್ಲಿ ಏನು ಅಮೌಂಟ್ ಬಿಟ್ಟರೆ ನಮಗೆ ಇಲ್ಲಿ ಅಮೌಂಟ್ ಬರೋಲ್ಲ.
ಈ ಸರ್ಕಾರ ಇಲ್ಲಿ ರಾಜ್ಯ ಸರ್ಕಾರ ಸರಿಯಾಗಿ ಕೆಲಸ ಮಾಡಬೇಕು, ಅಧಿಕಾರಿಗಳು
ರಾಜ್ಯ ಸರ್ಕಾರ ಸರಿ ಕೆಲಸ ಮಾಡ್ತಾ ಇಲ್ಲ. ಸಿದ್ದರಾಮಯ್ಯರು 2000 ಕೊಟ್ಟಿದ್ದಾರೆ, ನಾಲ್ವರಿಗೆ ಬಂದರೆ 5 ಜನಕ್ಕೆ ಬಂದಿಲ್ಲ. ಇದು ರಫ್ಲಿ 4 ಜನಕ್ಕೆ ಬಂದಿದೆ.
ಸರಿಯಾಗಿ ಬರ್ತಾ ಇಲ್ಲ.
ಬಂದಲ್ಲಿ ಏನಾಯ್ತು, ನಿಮ್ಮನೆ TV ಐತೆ, ನಿಮ್ಮನೆ ಫ್ರಿಜ್ ಐತೆ ಅಂತ ಅಮೌಂಟ್ ಬರ್ತಾ ಇಲ್ಲ. ಇವಾಗ ಕರೆಂಟ್ ಬಿಲ್ ನೋಡ್ರಿ, ಪಟ್ಟಿ ಫ್ರೀ ಅಂದ್ರೆ ಕರೆಂಟ್ ಬಿಲ್ಲು ಪಟ್ಲಿದ್ದ ತಿಂಗಳ ಕಡಿದವರಿಗೆ ಅದು ಸ್ಕೀಮ್ ಯಾರಿಗೆ ಗೊತ್ತಿಲ್ಲ. Current bill free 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 ಎಲ್ಲರಿಗೆ ರೆಗ್ಯುಲರ್ ಆಗಿ ಕರೆಕ್ಟಾಗಿ ಅಮೌಂಟ್ ಯಾರಿಗೂ ಸರಿಗೆ ಬರ್ತಾ ಇಲ್ಲ. ಒಂದು ಕರೆಂಟ್ ಬಿಲ್ದು ಸಿದ್ದರಾಮಯ್ಯ ಫ್ರೀಯಾಗಿ ಬಿಟ್ಟಿದ್ದಾನೆ. ಬಿಟ್ಟಿದ್ದು ಏನಾಯ್ತು, ಇವಾಗ 10 ರೂಪಾಯಿ ಬಂತು ಕರೆಂಟ್ ಬಿಲ್ ನಮ್ಮದು, ನಾವು ಕಟ್ಟೋದು 8 ರೂಪಾಯಿ. ಹೆಸ್ರಿಗೆ ಮಾತ್ರ ಫ್ರೀ, ಹೆಸ್ರಿಗೆ ಮಾತ್ರ ಫ್ರೀ.
ಯಾರು ಉಪಯೋಗ ಮಾಡಂಗಿಲ್ಲ ನಮಗೆ. ನಾವು ಕೆರೆ ತಗೊಂಡೋಗಿ ಉಪಯೋಗ ನಾವೇ ಕೆಲಸ ಮಾಡ್ಕೊಂಡು ಆರಾಮ್ ಊಟ ಮಾಡಿ ಚೆನ್ನಾಗಿ ದುಡ್ಕೊಂಡು ತಿಂತಾ ಇದ್ದೀವಿ ನಾವು. ಯಾರು ಏನು ಒಬ್ಬರು ಏನು ಮಾಡಿಲ್ಲ ನಮಗೆ. ಈ ಏರಿಯಾನಾಗ ಒಂದು ಲೆಟ್ರಿನ್ ಆಗಲಿ, ಒಂದು ಬಾತ್ರೂಮ್ ಆಗಲಿ ಏನೂ ಮಾಡಿಸಿಲ್ಲ, ಏನೇನೇನೇನು ಮಾಡಿಸಿಲ್ಲ.
ಯಾಕೆ ಇಷ್ಟು ವರ್ಷದಲ್ಲಿ ಅಭಿವೃದ್ಧಿ ಮಾಡ್ಬೇಕಿತ್ತಲ್ವಾ?
ಅವ್ರು ಮಾಡ್ಬೇಕಂದ್ರೆ ಮಾಡ್ತಂತ ಸರ್, ಮಾಡ್ತೀವಿ.
ಕಾಂಗ್ರೆಸ್ಸೇ ಬರಲ್ಲ.
ಇವಾಗ ಕೆಲವು ಜನ ನೋಡ್ಕೊಂಡ್ರೆ ಇವಾಗ ಇವಾಗ ಸ್ವಲ್ಪ ಕಾಂಗ್ರೆಸ್ ಮೇಲು.
ಗ್ಯಾರಂಟಿ ಕೊಟ್ಟಿದ್ದೆಲ್ಲ ಒಳ್ಳೇದಾಯ್ತು.
ಅಲ್ಲ ಅಂದಿದ್ದೆಲ್ಲ ರೂಪದಾಗ ನಾಲ್ಕಣ್ ಭಾಗನ ಮಾಡ್ಕೊಂತ ಬರ್ತಾ ಇದ್ದಾರೆ, ಇನ್ನು ಮಾಡ್ಕೊಂತ ಬರ್ತಾ ಇದ್ದಾರ. ಎಲ್ಲ ಮಾಡಿಲ್ಲ, ಮಾಡ್ಕೊಂತ ಬರ್ತಾ ಇದ್ದಾರೆ ಇನ್ನು. ಹಾಂ, ಬರ್ತಾ ಇದ್ದಾರೆ ಸರ್.
ಮೋದಿ ಬೇಕಾ ಬದಲಾವಣೆ, ಹೊಸಬ್ರು ಪ್ರಧಾನಿ ಆಗ್ಬೇಕಾ?
ನಾವು ಮೋಡಿದ್ರೇನ ಮೇಲು, ಮೋಡಿದ್ರೇನ ಮೇಲು.
ಮೋದಿ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹಾಂ, ಪರವಾಗಿಲ್ಲ. ಎತ್ತಾಗ ದೇಶ ಎಲ್ಲ ಬಡ್ಕೊಂಡವಲ್ಲ, ಬಿಡ್ಸ್ಕೊಂಡು ಬಂದ ಬರ್ತಾನೆ ಪಾಪ. ಈ ಇನ್ನೊಂದು ಬೇರೆಯವ್ನು ಬಂದ ಅಂದ್ರೆ ಇದು ಕೂಡ ಒತ್ತಿಕ್ ಬಿಡ್ತಾರ. ಹಾಂ, ಕಂಪ್ಲೀಟ್ ಒತ್ತಿಕ್ ಬಿಡ್ತಾರೆ. ನಮ್ಮ ಇಂಡಿಯಾ ಮೊತ್ತ ಒತ್ತಿಕ್ ಬಿಡ್ತಾರೆ ನೋಡು. ಆ ಮೋಡಿ ನಿಂತ್ರೆ ನಾ ಮಾಡಿದ ಸಾಲನ್ನ ಕಟ್ಕೊಂಡೆಲ್ಲ ಬರ್ತಾನೆ ಮೋಡಿ. ಹಾಂ, ಮೋಡಿಯೇ ಬರ್ಬೇಕು ನೋಡು.
ನಮಗೆ ಕಾಂಗ್ರೆಸ್ಸೇ ಬರ್ಬೇಕು. ಕಾಂಗ್ರೆಸ್ ಇದ್ರೆ ಕಾಂಗ್ರೆಸ್ ಇದ್ರೆ ಒಳ್ಳೆ ಕೆಲ್ಸಗಳು ಆಗ್ತದವ.
ಆಗ್ತಾ ಇದೆ.
ಇವ್ರು 15 ವರ್ಷದಿಂದ ಇದ್ರೆ ಏನು ಮಾಡ್ಯಾರ? ಏನೇನು ಮಾಡಿಲ್ಲ.
ಕಾಂಗ್ರೆಸ್ ಬಂದಾಗಲೇ ಸ್ವಲ್ಪ ಎಲ್ಲ ಬಡವರಿಗೆ ಒಳ್ಳೇದಾಗ್ತಾ ಐತೆ.
ಹ್ಮ್.
ಕಾಂಗ್ರೆಸ್ಸೇ ಬರ್ಬೇಕು.
ಬರ್ಬೇಕು ಬಳ್ಳಾರಿಯಲ್ಲಿ. ಕಾಂಗ್ರೆಸ್.
ಬಳ್ಳಾರಿಯಲ್ಲಿ ಕಾಂಗ್ರೆಸ್ಸೇ ಬರ್ಬೇಕು. ಮೇಲೆ ಕೂಡ ಕಾಂಗ್ರೆಸ್ಸೇ ಬರ್ಬೇಕು ನಮ್ಗೆ.
ಕೇಂದ್ರದಲ್ಲಿ?
Sriramulu ಸರ್ ಆಗ್ತಾರೆ ಸರ್.
ಹೌದಾ?
ಹೌದು ಸರ್.
ಯಾಕೆ?
ಅವ್ರ ಪಲ್ಯ ಅಲ್ಲೇ ಇದೆ ಸರ್ ಬಳ್ಳಾರಿನಾಗ.
ತುಕಾರಾಮ್ ಇಲ್ಲ.
ಅವರು ಸಂಡೂರವ್ರು ಆಗಾರ ಸರ್, ಸ್ವಲ್ಪ ಕಡಿಮೆ ಇದೆ, ನೋಡ್ಬೇಕು, ಜನ ತೀರ್ಮಾನ ಮಾಡ್ತಾರೆ ಸರ್.
ಹಾಗಾದ್ರೆ ಈ ಬಾರಿ ಕೇಂದ್ರದಲ್ಲಿ?
ಕೇಂದ್ರದಲ್ಲಿ ಮೋದಿ ಸರ್ಕಾರನೇ ಸರ್, ಬಿಜೆಪಿನೇ ಬರೋದು.
ಯಾಕೆ?
ಬಿಜೆಪಿ ಅಲ್ಲೇ ಇದೆ ಸರ್, ಕಾಂಗ್ರೆಸ್ ಅಲ್ಲೇ ಇಲ್ಲ.
10 ವರ್ಷದಿಂದ ಇದೆಯಲ್ಲ ಅವ್ರದ್ದು, ಬದಲಾವಣೆ ಕೊಟ್ರೆ ಒಳ್ಳೇದಾ?
ಬದಲಾವಣೆ ಕೊಟ್ಟದ್ದು ಒಂದು ಒಳ್ಳೇದೇ ಆಗ್ತದೆ ಸರ್. ಜನ ಏನ್ ಮಾಡ್ತಾರೆ ನೋಡ್ಬೇಕು, ಜನ ಪರೆ ಇದೆ ಸರ್ ಎಲ್ಲ ಕಡೆ.
ಯಾರಿಗೆ ಮಾಡೋದು ಸ್ವಾಮಿ, ಹೆಂಗೆ ಇಟ್ಕೊಂಡ್ ಬರುತ್ತೆ? ಶ್ರೀರಾಮ್ಗೆ ಮಾಡ್ಬೇಕು.
Sriramulu ಮಾಡ್ಬೇಕು.
ಮಾಡ್ಬೇಕು ಮತ್ತೆ.
ಏನ್ ನೀವು ಹಿರಿಯ ನಾಗರಿಕರಿಗೆ ಬಳ್ಳಾರಿಲೆಲ್ಲ ಒಳ್ಳೆ ಸಹಾಯ ಮಾಡ್ತಾರೆ ಯಾರಾದ್ರು?
ಮಾಡ್ತಾರೆ.
ಮಾಡ್ತಾರೆ. ಯಾರು?
ಶ್ರೀರಾಮ್ನವರು ಮಾಡ್ತಾರೆ, ಕಾಂಗ್ರೆಸ್ನವರು ಮಾಡ್ತಾರೆ. ಯಪ್ಪ, ಹೆಂಗೆ ಹೇಳಕ್ ಬರ್ತೈತೆ?
ಆದ್ರೆ ರಸ್ತೆಗಳು ಸರಿ ಇಲ್ಲ, ಜನರಿಗೆ ಕಷ್ಟಗಳು ತುಂಬಾ ಇದೆಯಲ್ಲ ಇಲ್ಲಿ.
ಹಾಂ.
ನಿಮ್ಗೆ Sriramulu ಬಂದ್ರೆ ಒಳ್ಳೇದು ಅನ್ಸುತ್ತಾ?
ಅದು ಮೇಲ್ ರೋಡು. ಮೋದಿ ಏನು ಮಾಡ್ಯಾನಪ್ಪ ನಮಗೆ?
ಏನು ಮಾಡಿಲ್ಲ, ಬೇಜಾರಿದೆ.
ಏನು ಮಾಡಿಲ್ಲ ಬಳ್ಳಾರಿಗೆ.
ಹ್ಮ್ ಹ್ಮ್.
ತಮ್ಮ ಕಡೆ ಮಾಡ್ಕೊಂಡಾನ.
ಇವಾಗ ಮೋದಿ ಬೇಡ ಈ ಸರಿ?
ಹಾಂ, ಏನು ಮಾಡ್ತೀಯ ತಗೊಂಡಾತ್ನ?
ಮೋದಿ. ಹ್ಮ್.
ಹಾಂ, ಹೇಳು, ನೀನು ಹೇಳು. ಈಗ ಹಣ ಒಂದು 10 ರೂಪಾಯಿ ಕೊಡೋದ್ರೆ ಕೊಟ್ಟರೆ ಪರವಾಗಿಲ್ಲಪ್ಪ, ಒಳ್ಳೆ ಹುಡುಗ ಅಂತೀವಿ. ಕೊಡದ ಮೇಲೆ.
ತುಕಾರಾಮ್ ಮಾಡ್ಬೋದು ಅಂತ ನಾವು.
ತುಕಾರಾಮ್ ಹೇಳ್ಬೋದು. ಯಾಕೆ?
ಅಂದ್ರೆ ಕಾಂಗ್ರೆಸ್ ಲಿಂದ ಬಂದಿತ್ತಲ್ಲ, ಅದು ಸ್ವಲ್ಪ ಕಾಂಗ್ರೆಸ್ ಒಳ್ಳೇದ್ ಮಾಡ್ಯಾರ ಅಂತ ಎಲ್ಲಾರು ಅದು ಇದು ಮಾಡ್ತಾರ, ಸೋಲೋ ಮಾಡ್ತಾ ಇದಾರ. ಸ್ವಲ್ಪ ಕಡಿಮೆ ರೇಟ್ ಸ್ವಲ್ಪ ಒಳ್ಳೇದಾಗ್ತದ ಅಂತ ನಂಬಿಕೆ ಐತಿ.
ಒಳ್ಳೇದಾಗ್ತದೆ.
ಅದು ಹೆಂಗ್ ಮಾಡ್ತಾರ ನೋಡ್ಬೇಕು, ಟ್ರೈ ಮಾಡ್ಬೇಕು.
ಕೇಂದ್ರದಲ್ಲಿ ಪ್ರಧಾನಿ ಮೋದಿ ಇದ್ದಾರೆ, 10 ವರ್ಷ ಆಯ್ತು. ಹೇಗೆ, ಅವರೇ ಬೇಕಾ, ಬದಲಾವಣೆ ಬರ್ಬೇಕಾ?
ಅದು ಬದಲಾವಣೆ ಬೇಕಾಗ್ತದೆ. ಅದೇ ಇದ್ರೆ ಅಲ್ಲಿ ತೊಂದರೆ ಆಗ್ತತೆ ಎಲ್ಲ. ಅಲ್ಲಿ ಇದ್ದಿದ ಎಲ್ಲ ರೇಟ್ಗಳು ಹೆಚ್ಚಾಗಿ, ಗ್ಯಾಸ್ಗಳು ಹೆಚ್ಚಾಗ್ಬಿಟ್ಟು, ಎಲ್ಲ ತಿಮ್ಮಾಕ ಗಿಮ್ಮಾಕ ಹೋಲ್ಸೇಲ್ ರೇಟ್ಗಳು ಹೆಚ್ಚಾಗ್ಬಿಟ್ಟವು. ಸ್ವಲ್ಪ ಸಾಲ ಬಡವ್ರಿಗೆ ಸ್ವಲ್ಪ ಕಡಿಮೆ ಅದಾವ. ಬಡವ್ರ ಜೀವನ ಅಷ್ಟಿಲ್ಲ, ಸಂಪಾದನೆ ಕಡಿಮೆ ಐತೈತೆ ನಮ್ದು. ದುಡೋದು 15 ರೂಪಾಯಿ, 500 600 ರೂಪಾಯಿ ದುಡಿತೀವಿ. ಅದ್ರಲ್ಲಿ 1000 ಇಟ್ಟು ವ್ಯಾಪಾರ ಇರ್ತದೆ ಅಲ್ಲಿ. ತಿಮ್ಮಕ ಅಕ್ಕಿ ನೋಡಿದ್ರೆ ಅಕ್ಕಿ ರೇಟ್ 60 ರೂಪಾಯಿಲಿಂದ 70 ರೂಪಾಯಿ ಆಗ್ತೈತೆ. ಅದು ಅವಾಗ ಇತ್ತು 30 35 ಇತ್ತು ಕಾಂಗ್ರೆಸ್ ಇದ್ದಾಗ. ಇವಾಗ ನೋಡಿದ್ರೆ 70 ರೂಪಾಯಿ ಏರಿಕೆ ಆಯ್ತು. ಅದು ಹೆಂಗ್ ದುಡಿಬೇಕು ಇವಾಗ? ದುಡಿಯೋದು ಒಬ್ಬರು 500 600 ಬಿಡ್ತಾರ. ಅದ್ರಲ್ಲಿ ಆರಾರು ಮಕ್ಕಳು, ಆರ ಐದು ಮಕ್ಕಳು ಇರ್ತಾರ. ಅವ್ರ ಜೀವನ ಹೆಂಗ್ ಮಾಡ್ಬೇಕು ಅಂದ್ರೆ ಸ್ವಲ್ಪ ತೊಂದರೆ ಆಗ್ತತೆ. ಸ್ವಲ್ಪ ಎಲ್ಲದು ತಿಮ್ಮದು ಒಳ್ಳೇದು ಕಡಿಮೆ ಆದ್ರೆ ಬೇಸ್ ಅಂತ ನಾವು ಅಂದ್ರೆ rahul gandhi ಆಗ್ಬೋದು ಅಂತ ನಾವು ಅನ್ಕೊಂಡಿವಿ.
ಆಯ್ತು.
ಏನಾಗ್ತದ ಅದು ಗೊತ್ತಿಲ್ಲ. ಚುನಾವಣೆ ಜನ ಏನ್ ಜನ ಏನ್ ಏನಿಲ್ಲ ಅವ್ರಿಗೆ ಗೊತ್ತಾಗ್ತದೆ.
ಇದು ಬಳ್ಳಾರಿ ಮತದಾರನ ಮನದಾಳದ ಒಂದು ಝಲಕ್. ಮತ್ತಷ್ಟು ನೋಡ್ತೀವಿ. ಯಾಕೆಂದ್ರೆ ಒಂದಷ್ಟು ಜನರಿಗೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಗ್ಯಾರಂಟಿ ಕೊಟ್ಟಿರೋದು ಉಪಯೋಗ ಆಗಿದೆ, ಅದರಿಂದ ಕಾಂಗ್ರೆಸ್ಗೆ ಹಾಕೋಣ ಅಂತಾರೆ. ಮತ್ತೊಂದಷ್ಟು ಜನ ಕೇಂದ್ರದಲ್ಲಿ ಮೋದಿ ಬೇಕು, ರಾಜ್ಯದಲ್ಲಿ ಕಾಂಗ್ರೆಸ್ ಬೇಕು ಅಂತ ಹೇಳ್ತಾರೆ. ಆದ್ರೆ ಇದ್ರ ನಡುವೆ ಜನರಿಗೆ ಮತದಾನ ಯಾವಾಗ ಅಂತಾನೆ ತುಂಬಾ ಜನರಿಗೆ ಗೊತ್ತಿಲ್ಲ, ಮತದಾನ ಇದೆ ಅಂತ ಅನ್ನೋದು ಗೊತ್ತಿಲ್ಲ, ಬಹಳಷ್ಟು ಜನರಿಗೆ ಯಾರು ಅಭ್ಯರ್ಥಿ ಅನ್ನೋದು ಗೊತ್ತಿಲ್ಲ. ಹೀಗೆ ನಾವು ಬಹಳಷ್ಟು ಜನರಿಗೆ ಹೇಳಿ ಕೇಳ್ತಾ ಇರುವಂತದ್ದು, ಇವ್ರ ಅಭ್ಯರ್ಥಿ ಇವರು ಇದು ಅಂತ. ಮತದಾನ ತುಂಬಾ ಕಡಿಮೆ ಆಗಿದೆ ಇದೇ ಕಾರಣಕ್ಕೆ ಅನ್ಸುತ್ತೆ. ನೋಡೋಣ, ನಾವು ಸಾಧ್ಯ ಆದಷ್ಟು ಜನರ ಜೊತೆ ಮತ್ತಷ್ಟು ಮಾತಾಡ್ತೀವಿ. ಬಳ್ಳಾರಿ ಮತದಾರರ ಮನದಾಳವನ್ನ ಮತ್ತಷ್ಟು ತಿಳ್ಕೊಳ್ಳೋಣ ಬನ್ನಿ. ಹೆಂಗೈತೆ ವ್ಯಾಪಾರ?
ವ್ಯಾಪಾರ ಹಿಂಗೆ ಡಲ್ ಐತಿ ನೋಡಪ್ಪ, ಏನೇನ್ ವ್ಯಾಪಾರ ಇಲ್ಲ ಇವತ್ತು, ಕೂಲಿ ಕೂಡ ಉಳ್ದಿಲ್ಲ.
ಹೌದಾ? ಈಗ
ಏ ನನಗ್ ಗಟ್ಟಿಗೆ ಹೇಳಕ್ ಬರ್ಕಲೇಪ್ಪ.
ಚುನಾವಣೆ ಬಂತಲ್ಲ, ಈಗ ಚುನಾವಣೆ ಬಂತಲ್ಲ, ಕಾಂಗ್ರೆಸ್ ಬಿಜೆಪಿ ಸ್ಪರ್ಧೆ ಇದೆ, ಯಾರು ಒಳ್ಳೆಯವರು?
ಹಾ.
ಅದ್ರಾಗ ಯಾರು ಒಳ್ಳೆಯವ್ರು ಯಾರು ಕೆಟ್ಟವ್ರು ಅಂತ ಹೇಳಕ್ ಆಗಲ್ಲ. ಇವಾಗ ಹೇಳಕ್ ಭೇದ ಬಿಂದ ಮಾಡಕ್ ಬರ್ತಾ ಅದ್ರಾಗ ಬರಲ್ಲ.
ಅಲ್ಲ, ಕೆಲಸ ಯಾರು ಮಾಡ್ಕೊಡ್ತಾರೆ ನಿಮ್ ಮಾರ್ಕೆಟ್ ಅಲ್ಲಿ ಒಳ್ಳೆ ವ್ಯವಸ್ಥೆಗಳು?
ಇವಾಗ ಅಲ್ಲ, ಇವಾಗ ಅವರು ಮಾಡ್ತಾರ ಇವ್ರು ಮಾಡ್ತಾರ, ಹೆಂಗಂತ ಹೇಳಕ್ ಆತ್ತೆ? ಬಡ ಜನಕ್ಕೆ ಒಳ್ಳೇದ್ ಮಾಡಿದ್ರಲ್ಲ ನಿಮಗ್ ಗೊತ್ತಾಗದು.
ಅಲ್ಲ, ಇಬ್ರಿಗೂ
ಅರ್ಧ ಮಾಡ್ತಾರ ಅರ್ಧ ಬಿಡ್ತಾರ, ಯಾರಂತ ಹೇಳಕ್. ಇವಾಗ ಬಿಸ್ಲಾಗ್ ಕೂತ ನೀವ್ ಏನೇನ್ ನೆಳ್ಳೈತಾ ನಮಗ್ ಬಡವರಿಗೆ?
ಮಾಡೋರು.
ಸ್ವಲ್ಪ ನೆಳ್ಳನ ಮಾಡ್ಕೊಟ್ಟಾರ.
ಎಲ್ಲಾರು ಗೆಲೆ ತಕನ ಅಷ್ಟೇ, ನಾವ್ ಮಾಡ್ತೀವಿ ನಾವ್ ಮಾಡ್ತೀವಿ, ಗೆದ್ದ ಮ್ಯಾಗ ಯಾರು ಮಾಡಲ್ಲ. ಓಟ್ ಹಾಕುವಾಗ ಅಂದೇ ಬರ್ರಿ ಓಟ್ ಹಾಕ್ ಬರ್ರಿ, ಚುನಾವಣೆಗೆ ಎಲ್ಲ ಮಾಡ್ತೀವಿ ಎಲ್ಲ ಮಾಡ್ತೀವಿ ಅಂತ ಎಲ್ಲಾರು ಹೇಳ್ತಾರ. ಆದ್ರೆ ಇವಾಗ ಮಾಡೋರ್ ಯಾರು? ಮಾಡಲ್ಲ ಯಾರು. ತಲೆ ಮ್ಯಾಗ ಕಾಲ್ ಇಕ್ಬಿಡ್ತಾರ, ಕೂತ್ಕೊಂಡ್ಬಿಡ್ತಾರ.
ಮತ್ತೆಲ್ಲ ನೀವು ಗ್ಯಾರಂಟಿಗಳು ಕೊಟ್ಟು ಎಲ್ಲ ಮಹಿಳೆಯರಿಗೆ ಸಹಾಯ ಮಾಡ್ಯಾರಲ್ಲ.
ಅದ ಆಗ ಇದು ಸಿದ್ದರಾಮಯ್ಯ ಅಂದ್ರೆ ರೋಟ್ ಮಾಡ್ಯಾನ, ಮತ್ತೆ ನಾಳೆ ಮುಂಜಾನೆ ಯಾರು ಬರ್ತಾರ ಏನ್ ಮಾಡ್ತಾರ ಗೊತ್ತಿಲ್ಲ.
2,000-2,000 ರೂಪಾಯಿ ಹಾಕ್ಯಾನ ನೋಡಪ್ಪ. ಅಲ್ಲ, 2,000 ಹಾಕ್ಯಾನ ತಿಂದಿವಿ ಇಲ್ಲ ಅನ್ಬಾರ್ದು. 2-2 ಸಾವಿರ ರೂಪಾಯಿ ಹಾಕ್ಯಾನ ತಿಂದಿವಿ, ಸುಳ್ಳು ಹೆಂಗ್ ಹೇಳಕ್ ಬರ್ತೈತೆ?
ಇವಾಗ
ಪ್ರತಿ ಒಬ್ರು ತಿಂದಾರ, ಒಬ್ರೇ ಅಂತೇನಲ್ಲ, ಎಲ್ಲಾರು ತಿಂದಿವಿ.
ಮಹಾಲಕ್ಷ್ಮಿ ಅಂತ ಹೇಳಿ ಮಹಿಳೆಯರಿಗೆ ಹಾಕ್ಯಾರ.
ಈಗ ಮೋದಿ ಇದೆ ಕೇಂದ್ರದಲ್ಲಿ, ಮೋದಿ ಸರ್ಕಾರ 10 ವರ್ಷ, ಮೋದಿ ಬೇಕಾ ಬೇಡವೋ? ಮತ್ತೆ
ಮೋದಿ ಬೇಕು, ಸಿದ್ದರಾಮಯ್ಯ ಬೇಕು, ಎಲ್ಲಾರು ಬೇಕಪ್ಪ. ನಾವ್ ಯಾರನ್ನು ಬೇಡ ಮಕ್ಕಳ, ನಾವ್ ಯಾರನ್ನ ಬೇಡ ಅಂತ ಹೇಳಕ್ ಹೆಂಗ್ ಬರ್ತೈತಿ ಹೇಳು?
ಎಲ್ಲಾರು ಬೇಕು. ಇವಾಗ ಇವ್ರನ್ನ ತಪ್ಪು ಹಿಡಿಯಕ್ ಹಾಕಲ್ಲ.
ಇವಾಗ ಆತ ತಿಂಬಕ್ ಕೊಟ್ಟನಂತ ಆತಂದೊಂದ್ ಹೇಳಿ ಈತನ್ ಬೇಡ ಅಂದ್ರೆ ಹೆಂಗ? ಈತನು ಮಾಡ್ಯಾನ, ಆತನು ಮಾಡ್ಯಾನ, ಇಬ್ರು ಮಾಡ್ಯಾರ, ಇಬ್ರು ಮಾಡ್ಯಾರ.
ಇಬ್ರು ಮಾಡ್ಯಾರ. ಇಲ್ಲಿ ಯಾರು ವೋಟ್ ಹಾಕ್ತೀರ ಬಳ್ಳಾರಿಯಲ್ಲಿ, ಕಾಂಗ್ರೆಸ್ಗ ಬಿಜೆಪಿಗ?
ಯಾರು ಈ ಸತಿ ಬಿಜೆಪಿಗೆ ಹಾಕಿ, ಓ ಆ ಸತಿ ಬಿಜೆಪಿಗೆ ಹಾಕಿ, ಇವಾಗ ಕಾಂಗ್ರೆಸ್.
ಬಿಜೆಪಿಯನ್ನ ಹಾಕ್ಲಿ ಕಾಂಗ್ರೆಸ್ನ ಹಾಕ್ಲಿ, ಮಧ್ಯದಾಗಿರ್ತಾರಲ್ಲ ಅವ್ರು ದುಡ್ಡು ಕೊಟ್ಬಿಡೋಣ.
ಹಾ.
ನಿಮ್ಮಂತವ್ರ ದುಡ್ಡು ಕೊಟ್ರೆ ನಮ್ಮಂತವ್ರು ಓಟ್ ಹಾಕ್ತಿವಿ. ಯಾಕಂದ್ರೆ ನಮ್ಮ ತಿಂದು ಎಂಡ ತಿಂದು ನಮ್ಮ ಅಕ್ಕ ಐತೆ, ನಾವ್ ಹಾಕ್ತಿವಿ. ಯಾರಿಗಾದ್ರೂ ಹಾಕ್ಬೇಕು, ನಿನ್ಗಾದ್ರೂ ಹಾಕ್ಬೇಕು. ಒಂದ್ಸಲ ಗುಗ್ರೇಟಿಗೆ ದುಡ್ಡು ಕೊಡೋಣ, ಬೀಗ ಬೀರದಾಗ ಹಾಕಿ ಬೀಗ ಹಾಕ್ಯಂಡು ಕುಂದಿರ್ತಾರ ಅವ್ರು. ಬೆಳ್ಳಗ್ ಬಟ್ಗಳು ಹಾಕ್ಕೊಂಡ್ ಬರ್ತಾರ. ನಮ್ಮ ಕರ್ರಗದವ. ನೀನ್ ಯಾರ ಗುರ್ತಿಲ್ಲ, ನಾವ್ ಯಾರ ಗುರ್ತಿಲ್ಲ ನಿನ್ಗೆ. ನಾವ್ ಓಟ್ ಹಾಕೋದ್ ಮಾತ್ರ ನಿನ್ ಗುರ್ತು. ಈ ಸಲ ಅವ್ರ್ ಕೊಡೋಣ, ಅವ್ರು ಅವ್ರ ಹೆಂಡ್ರ ಮಕ್ಳು ಬೀಗ ಹಾಕ್ಕೊಂಡು ಬೀರದಾಗ ಹಾಕ್ಕೊಂಡು ಏ ಕೊಟ್ಬಿಟ್ಟಿವಿ, ಜನತಾ ಕೊಟ್ಟಿವಿ, ಕಾಂಗ್ರೆಸ್ ಕೊಟ್ಟಿವಿ, ಎಲ್ಲ ಕೊಟ್ಟಿವಿ ಅಂತ ದೆಂಗ ಹಾಕ್ಕೊಂಡು ಹೋಗೋಣ. ನಾವ್ ಇಲ್ಲಿ ಕುಂತ್ಕೊಂಡು ಅಯ್ಯಪ್ಪ ಅಂತ ದುಡ್ಕೊಂಡ್ ತಿಂತೀವಿ. ನಮ್ ಕೂಳು ನಮ್ಮ ಅನ್ನ ನಾವ್ ದುಡ್ಕೊಂಡ್ ತಿಂತೀವಿ. ಈ ಸಲ ಯಾರಿಗೇನ 1 ರೂಪಾಯಿ ಕೊಟ್ರೆ ಯಾರು ಹಾಕೋದಿಲ್ಲ ಓಟ್. ಕಾಂಗ್ರೆಸ್ಗೆ ಹಾಕೋದಿಲ್ಲ, ಜನತಾಗ ಹಾಕೋದಿಲ್ಲ. ಫ್ರೀ ಕೇಳ್ತೀಯ ಬಾ ಹಾಕ್ತಿವಿ.
ಫ್ರೀ ಹಾಕ್ತಿವಿ, ನಮ್ಮ ನಾವು ಪ್ರಾಣ ಇರೋವರೆಗೆ ಫ್ರೀ ಹಾಕ್ತಿವಿ. ಇಲ್ಲ ಹಾಕ್ತೀಯಾ ನಮ್ಮ ಅಕೌಂಟ್ಗಳಿಗೆ ಹಾಕು ಹಾಕು. ನಿನ್ ಮನೆಗೆ ರೂಪಾಯಿ ಹಾಕ್ತೀಯ, 2 ರೂಪಾಯಿ ಹಾಕ್ತೀಯ, ನಮ್ಮ ಅಕೌಂಟ್ಗೆ ಹಾಕು. ನೀನು ಯಾರಿಗೇನ ಬೇರೆಯವ್ರಿಗೆ ಕೊಟ್ರೆ ನಾವು ಓಟೇನ ಹಾಕೋದಿಲ್ಲ. ನೀನು ಯಾರಿಗೇನ ಹೇಳ್ಕೇಳ್ರಿ ಹೋಗಿ. ಹಾ, ನೀನ್ ಯಾರಿಗೇನ ಹೇಳ್ಕೆ, ನಾವ್ ಹಾಕೋದಿಲ್ಲ.
ಸೂಪರ್ ಆಗಿ. ಯಾಕೆ ಹಂಗ್ ಮಾಡ್ತಾರೆ? ನಿಮಗ್ ದುಡ್ಡು ಕೊಡದೆ ಅವ್ರವ್ರ ಅಕೌಂಟ್
ಆಯ್ ನಿನಗ್ ಕೊಡ್ತಾರ, ನೀನೇನ್ ಮಾಡ್ತಿ? ನನಗೆ ನಿನ್ಗೆ ಅನ್ಸತಿ, ಮಧ್ಯದಾಗ ಅವ್ರಿಗೆ ಬಿಡ್ತಿ, ಬಾಗಿ ಬೀರದಾಗ ಹಾಕಿ ಬೀಗ ಹಾಕ್ತಿ, ನಿನ್ನ 100 ರೂಪಾಯಿ ಇಟ್ಕೊಂಡ್ಬಿಡೋದು.
10 ರೂಪಾಯಿ ಕೊಟ್ಟು 100 ರೂಪಾಯಿ ಇಟ್ಕೊಂಡ್ಬಿಡೋದು.
ಏನಂದ್ರೆ ಇಲ್ಲ ನಡಿ ನಡಿ ನಡಿ. ಗುಗ್ರಾಟಾಗ ಮನ ಸಲ ಮುದುಕರು ಗದ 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 ನಡುಕ್ತದ್ರ. ನನ್ ಚೀಲದಾಗ ತೆಗೆದು ಕೊಟ್ಟು ಬಂದೀನಿ. ಯಾಕ ಬ್ಯಾಡ ಮುದುಕರು ರಾತ್ರಲ್ಲ ಈ ಓಣಾಗ ಒಂದೆಟ್ಟು ಪೊಲೀಸರು ಬಂದ್ರ ಅಂತ ಓಡೋಗ್ತಾರೆ, ಈ ಓಣಾಗ ಪೊಲೀಸರು ಬಂದ್ರ ಅಂತ ಓಡ. ಮುದುಕರ್ಗೆ ಯಾರಯ್ಯ ಆಸೆ ಇರ್ತತೆ, ನಿನ್ಗೆ ಇರ್ತದೆ, ನನಗೆ ಇರ್ತತೆ ಆಸೆ. ಆಸೆ ಇಲ್ದಾರ ಯಾರು? ಬೇರೆದಾಗ ಹಾಕ್ಯಂಡು ಬೀಗ ಹಾಕ್ಯಂಡು ಲಕ್ಷಗಳು ತಂದಿವಿ, ಕೋಟಿಗಳು ತಂದಿವಿ, ಯಾರು ತಂದು ಕೊಟ್ಟೆ ನೀನು?
ಮಾಡೋರಿಗೆ ಏನ್ ಮಾಡೋದು ರಾಜಕಾರಣಿಗಳಿಗೆ?
ಅವರು ನಮಗ್ ಬಡವ್ರು ಕೊಡ್ಬೇಕಂತ ಮನಸ್ಸು ಐತೆ, ನಮ್ಮ ಅಕೌಂಟ್ಗೆ ಹಾಕೋನು. ಇಲ್ಲ ಕೊಡೋದಿಲ್ಲ, ಫ್ರೀ ಕೇಳೋಣ ಹಾಕ್ತಿವಿ ಅಷ್ಟೇ. ನಮ್ ರೂಪಾಯಿ ಕೊಡ್ಬೇಡ ಅಂತೇಳಿ ನಮ್ಮ ಅಕ್ಕ ಐತೆ, ನಾವು ಹಾಕ್ತಿವಿ. ಮುದುಕರ ಮುಪ್ರ ಇವಾಗ ದುಡ್ಕೊಂಡ್ ತಿಂತಿದ್ದಾರೆ, ಏನ್ ಮಾಡ್ತಾರ? 100 ರೂಪಾಯಿ ಬರ್ತದಂತ ಎಲ್ಲಾರ್ಗು ಆಸೆಯ, ನಿನ್ಗೆ ಆಸೆ, ನನ್ಗೆ ಆಸೆ. ಯಾರಿಗೆನ್ನ ಮಧ್ಯದಾಗ ಕೊಟ್ಟಾರ ಅಂದ್ರೆ ನಾವು ಓಟ್ ಹಾಕೋದಿಲ್ಲ, ಯಾರಿಗೆ ಹಾಕೋದಿಲ್ಲ. ಕಾಂಗ್ರೆಸ್ಗೆ ಹಾಕೋದಿಲ್ಲ, ಜನತಾಕ್ ಹಾಕೋದಿಲ್ಲ, ಎದಕ್ಕೆ ಹಾಕೋದಿಲ್ಲ. ನೀನು ನನಗ್ 100 ರೂಪಾಯಿ ಕೊಡ್ತಿ, ಇನ್ನೊಬ್ಬ ಮುದುಕರ ಮುಪ್ಪರ್ ಕೊಡ್ದಿದ್ದಂಗೆ ಓದ್ತಿ. ಅವಾಗ ಏನ್ ಮಾಡ್ಬೇಕು ನಾವು?
ಎಲ್ಲಾರ್ಗು ಸಮನಾಗಿ ಹಂಚ್ಬೇಕು, ಕೊಟ್ರೆ
ಹಂಚ್ಬೇಕು. ಹಂಚ್ತೀಯ ಹಂಚು, ಇಲ್ಲಾಂದ್ರೆ ಬಿಟ್ಬಿಡು, ಫ್ರೀ ಹಾಕ್ತಿವಿ.
ಫ್ರೀಯಾಗಿ ಹಾಕ್ತೀವಿ.
ಅದು ನಮ್ಮ ಅಕ್ಕ ಒಗ್ಗರಣೆ ತಿಂದ ಹಾಕಿವಿ ನಾವು. ಮೊದ್ಲೆಲ್ಲ ಒಗ್ಗರಣೆ ತಿಂದ ಹಾಕಿವಿ, ಏನ ಒಗ್ಗರಣೆ ತಿಂದ ಹಾಕಿವಿ ಓಟ. ಕವರ್ನಾಗ ಒಗ್ಗರಣೆ ಕೊಟ್ರೆ ಕೈಯಾಗ ಹಿಡ್ಕೊಂಡ್ ತಿನ್ಕಂತ ಬರ್ತಿದ್ವಿ ಓಟ್ ಹಾಕಿ. ಹಂಗ ಒಗ್ಗರಣೆ ಹಂಚು, ನಿನ್ ದುಡ್ಡು ಬೇಡಯ, ನಿನ್ ದುಡ್ಡು ಅಸಲು ಬೇಡ ಬೇಡ ನಮ್ಗೆ.
ನಿಮ್ಮನ್ನ ಗೆಲ್ಸು ಗೆಲ್ಸು ಅಂತ ಕೇಳ್ತೀರಿ, ನಮಗೆ ಸವಲತ್ತು
ಮತ್ತೆ ಯಾಕೆ ಓಟ್ ಹಾಕ್ತೀರಾ ನೀವು?
ಆಗ್ತದ್ವಲ್ಲ, ಎಲ್ಲರಿಗೂ ಆಗ್ತೀವಿ, ಪುಣ್ಯವಿದ್ದಾರ್ದು.
ಕೇಳಕ್ ಬಂದ್ರ
ಓಟ್ ಹಾಕಕ್ಕೆ ಕೇಳಕ್ ಬಂದಾಗ ನೀವು ಕೇಳ್ಬೇಕು ಈ ಪ್ರಶ್ನೆ.
ಹೌದು, ಕೇಳಿ ನೋಡಿ ಸರ್. ಆಯ್ತು,
ಯಾರು ನಿಮಗೆ ಸಹಾಯ ಮಾಡೋ ಅಭ್ಯರ್ಥಿ? Sriramulu ಅವರ ತುಕಾರಾಮ?
ಶ್ರೀರಾಮ್ಲೆ.
ಹೌದಾ? ಅವ್ರು ಒಳ್ಳೆ ಕೆಲಸ ಮಾಡ್ತಾರಾ?
ಹ್ಮ್
ಹಾಗಾದ್ರೆ ಬಿಜೆಪಿ ಬಾರಿ ಕಾಂಗ್ರೆಸ್ ಗ್ಯಾರಂಟಿ ಎಲ್ಲ ಕೊಡ್ತಾ ಇದೆಯಲ್ಲ ನಿಮ್ಗೆ, ಅವ್ರು ಬೇಡವಾ?
ಎಲ್ಲಾದ್ರು ಗ್ಯಾರಂಟಿ ಕೊಡ್ತೀವಿ. ದೇವ್ರ ಅದೃಷ್ಟ, ಯಾರು ಗೆಲ್ತಾರೋ ಯಾರು ಬಿಡ್ತಾರೋ ಯಾರು ಸೋಲ್ತಾರೋ ನಮ್ಬೇನು ನಮಗೆ ಕಾಣೆ. ಆಯ್ತಾ, ಹೇಳೋದು ಹೇಳಿ ಸರ್, ಮತ್ತೇನ್ ಮಾಡಕ.
ಕೇಂದ್ರದಲ್ಲಿ ಮೋದಿ ಇದ್ದಾರೆ ಪ್ರಧಾನಿ, ಯಾರು ಒಳ್ಳೆಯವರು? ಮೋದಿ ಬೇಕಾ ಬೇಡವಾ?
ಏನ್ ಸರ್ ಬೇಕಾ? ಎಲ್ಲಾರು ಬೇಕು ಸರ್, ಯಾರು ಬೇಕಾ ಇರು ಬೇಡ ಅಂತ ಹೇಳ.
ಅಲ್ಲ, ಕಾಂಗ್ರೆಸ್ ಗೆದ್ರೆ ಮೋದಿ ಬರಲ್ಲ.
ಅದೇ ಹೇಳ್ತಾ ಇದೀವಲ್ಲ ಸರ್, ಎಲ್ಲಾರು ಬೇಕು. ಯಾರು ಅದೃಷ್ಟ, ನಮ್ ಕೈಲಿ ಏನಿಲ್ಲ. ನಾವ್ ಕೇಳೋದೈತೆ, ನಾವ್ ಸವಲತ್ತು ಕೇಳ್ತೀವಿ. ಗೆದ್ರೆ ಮಾಡ್ಕೊಡ್ತೀವಿ, ಗೆಲ್ಲಿದ್ರೆ ಮಾಡ್ಕೊಡ್ತೀವಿ. ಹೌದಾ? ಅಷ್ಟೇ ಅಲ್ಲ, ಏನಿಲ್ಲ.
ಆರ ಅದೃಷ್ಟ, ನಮ್ ಕೈಯಾಗ ಏನಿಲ್ಲ, ನಿನ್ ಕೈಯಾಗ ಏನಿಲ್ಲ.
ಇದು ಬಳ್ಳಾರಿಯ ರಿಯಾಲಿಟಿ. ಬಳ್ಳಾರಿಯಲ್ಲಿ ಒಂದು ಕಡೆ Sriramulu, ಇನ್ನೊಂದ್ ಕಡೆ ತುಕಾರಾಮ್ ಅವರಿದ್ರೆ ಇಲ್ಲಿ ಜನರಿಗೆ ದುಡ್ಡು ಯಾರಿಗೋ ಕೊಡ್ತಾರೆ, ನಾವು ದುಡ್ಡು ಕೊಡದಿದ್ರು ಫ್ರೀ ಆಗಿ ಬೇಕಾದ್ರೆ ಓಟ್ ಹಾಕ್ತಿವಿ, ಆದ್ರೆ ಯಾರ್ಯಾರಿಗೋ ದುಡ್ಡು ಕೊಡಬೇಡಿ, ನಮ್ ದುಡ್ಡನ್ನ ಅವ್ರಿಗೆ ಕೊಡ್ತಾ ಇದೀರಾ ಅನ್ನೋ ಒಂದು ಆಕ್ರೋಶ ಇದೆ. ಜೊತೆಗೆ ಜೀವನ ಕಷ್ಟ ಇದೆ, ಸಹಾಯ ಮಾಡೋರ್ಗೆ ಓಟ್ ಹಾಕ್ತಿವಿ ಅಂತ ಹೇಳ್ತಾರೆ, ಮೋದಿ ಬರ್ಬೇಕು ಅಂತ ಹೇಳ್ತಾರೆ, ಆದ್ರೆ ಇಲ್ಲಿ congress guarantee ಕೊಟ್ಟಿದೆ ಅಂತ ಹೇಳ್ತಾರೆ. ಎರಡರ ನಡುವೆ ಜನ ಯಾರನ್ನ ಆಯ್ಕೆ ಮಾಡ್ತಾರೆ ಗೊತ್ತಿಲ್ಲ. ಹಾಗಾಗಿ ಈ ಬಾರಿ ಬಳ್ಳಾರಿಯಲ್ಲಿ ಭಾರಿ ಪೈಪೋಟಿ ಅಂತೂ ಖಚಿತ. ಕ್ಯಾಮ್ರಾ ಪರ್ಸನ್ ಫಿಜೋ ಜೊತೆ ಓಂ, oneindia kannada, ಬಳ್ಳಾರಿಯಿಂದ.